ಆತ್ಮೀಯ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಹತ್ತನೇ ತರಗತಿಗೆ ಸಂಬಂಧಪಡ್ತಕ್ಕಂತಹ ದಿನಾಂಕ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ಸಮಾಜ ವಿಜ್ಞಾನ ವಿಷಯದ ವಾರ್ಷಿಕ ಪರೀಕ್ಷೆಯ ಕೀ ಉತ್ತರಗಳನ್ನು ನೋಡ್ತಕ್ಕಂತಹ ಒಂದು ವಿಡಿಯೋ ಪಾಠ ಆಗಿರ್ತದೆ. ಹಾಗಾಗಿ ನಾವು ಇದಕ್ಕಿಂತ ಮುಂಚೆ ಅಪ್ಲೋಡ್ ಮಾಡಲ್ಪಟ್ಟಿರ್ತಕ್ಕಂತಹ ಏನು ಪ್ರಶ್ನೆ ಪತ್ರಿಕೆಗಳಿದ್ವು, ಬಹುನಿರೀಕ್ಷಿತ ಪ್ರಶ್ನೆ ಪತ್ರಿಕೆಗಳಿಂದ ಮೂರು ಮತ್ತು ನಾಲ್ಕು ಅಂಕಗಳು ಅದೇ ಪ್ರಶ್ನೆಗಳಲ್ಲಿ ಬಂದಿರತಕ್ಕಂಥವು. ಸೊ ನಿಮಗಿಂತ ಜಾಸ್ತಿ, ನಿಮಗಿಂತ ಹೆಚ್ಚು ನನಗೆ ಕೂಡ ಖುಷಿ ಆಗ್ತದೆ. ಹಾಗಾಗಿ ಯಾರಾದರೂ ನಮ್ಮ ಚಾನಲನ್ನು ಮೊದಲನೇ ಬಾರಿಗೆ ನೋಡ್ತಾ ಇದ್ದರೆ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಪಾಠವನ್ನು ಪ್ರಾರಂಭಿಸೋಣ. ಮುಂದೆ ಬರ್ತಕ್ಕಂತಹ ವಿಜ್ಞಾನ ವಿಷಯದ ಇದೇ ರೀತಿಯಾಗಿರ್ತಕ್ಕಂತಹ ನಿರೀಕ್ಷಿತ ಮತ್ತು ಫಿಕ್ಸ್ಡ್ ಕ್ವಶನ್ಸ್ಗಳನ್ನು ಕೂಡ ನಾವು ಚರ್ಚೆ ಮಾಡ್ತೀವಿ. ಹಾಗಾಗಿ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಪಾಠವನ್ನು ಪ್ರಾರಂಭಿಸೋಣ. ಸೊ ಇಲ್ಲಿ ಮೊದಲನೇ ಪ್ರಶ್ನೆ, ಈ ಪ್ರತಿಯೊಂದು ಪ್ರಶ್ನೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಆಯ್ಕೆಗಳು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಒಂದನ್ನು ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಪೂರ್ಣ ಉತ್ತರವನ್ನು ಬರೀರಿ ಅಂತಕ್ಕಂಥದ್ದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳು. ಸೊ ತಡ ಮಾಡದೇ ಮೊದಲನೇ ಪ್ರಶ್ನೆ ನೋಡೋಣ. ವಿಶ್ವದ ಯಾವುದೇ ಶಕ್ತಿ ಬಣಕ್ಕೆ ಸೇರದ ನೀತಿಯು ಏನಾಗಿರ್ತದೆ ಅಂತಂದರೆ ಇಲ್ಲಿ ಆಪ್ಷನ್ ಸಿ ಸಿ ಆಗಿರ್ತದೆ. ಅದು ಯಾವುದಪ್ಪ ಅಂತಂದರೆ ಇಲ್ಲಿ ನೀವು ಆಪ್ಷನ್ ಸಿ ಅಲಿಪ್ತ ನೀತಿ ಅಂತ ಬರೆದ್ರೆ ನಿಮ್ಮ ಆನ್ಸರ್ ಕರೆಕ್ಟ್ ಆಗಿರ್ತದೆ. ಇನ್ನು ಸೆಕೆಂಡ್ ಕ್ವಶನ್ ನೋಡೋದಾದ್ರೆ ಇಲ್ಲಿ ತೋಟಗಾರಿಕೆ ಬೇಸಾಯದ ಪ್ರಗತಿಯು ಕರೆಯಲ್ಪಡುವುದು ಅಂತಕ್ಕಂತಹ ಈ ಒಂದು ಪ್ರಶ್ನೆಗೆ ನಿಮ್ಮ ಉತ್ತರ ಏನಾಗಿರಬೇಕು? ಸುವರ್ಣ ಕ್ರಾಂತಿ ಎಂದು ಆಪ್ಷನ್ ಬಿ ನಿಮ್ಮ ಉತ್ತರ ನೀವು ಬರೆದಿದ್ದರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಆನ್ಸರ್ ಕರೆಕ್ಟ್ ಆಗಿರ್ತದೆ. ಇನ್ನು ಮುಂದಿನ ಪ್ರಶ್ನೆ, ಮುಂಬೈಯನ್ನು ಭಾರತದ ಮ್ಯಾಂಚೆಸ್ಟರ್ ಎಂದು ಕರೀಲಿಕ್ಕೆ ಕಾರಣ ಏನು ಅಂತಕ್ಕಂತಹ ಒಂದು ಪ್ರಶ್ನೆಗೆ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಎ ಸರಿಯಾಗಿರ್ತಕ್ಕಂಥ ಉತ್ತರ. ಇದು ಅತಿ ಹೆಚ್ಚು ಹತ್ತಿ ಗಿರಣಿಗಳನ್ನು ಹೊಂದಿರುವ ಕಾರಣಕ್ಕಾಗಿ ಮುಂಬೈಯನ್ನು ಭಾರತದ ಮ್ಯಾಂಚೆಸ್ಟರ್ ಎಂದು ಕರೆಯಲಾಗಿದೆ. ಇನ್ನು ನಾಲ್ಕನೆಯ ಪ್ರಶ್ನೆ ನೋಡೋದಾದರೆ, ಇವುಗಳಲ್ಲಿ ಅಸಂಘಟಿತ ಕೆಲಸಗಾರರು ಯಾರು ಅಂತಂದಾಗ ಉತ್ತರಗಳನ್ನು ನೋಡೋದಾದರೆ ಇಲ್ಲಿ ಪ್ರಶ್ನೆ ಸಂಖ್ಯೆ ನಾಲ್ಕು ಉತ್ತರಗಳು ನೋಡೋದಾದರೆ ಮನೆ ಕೆಲಸಗಾರರು, ಪೊಲೀಸರು, ಬ್ಯಾಂಕ್ ನೌಕರರು ಹಾಗೂ ವಿಮಾ ಕಂಪನಿಯ ನೌಕರರು ಅಂತಕ್ಕಂಥದ್ದು. ಸೊ ಇದರಲ್ಲಿ ಅಸಂಘಟಿತ ಕೆಲಸಗಾರರು ಯಾರಪ್ಪ ಅಂತಂದ್ರೆ ಇಲ್ಲಿ ಆಪ್ಷನ್ ಎ ಮನೆ ಕೆಲಸಗಾರರು ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಮನೆ ಕೆಲಸಗಾರರು ಅಂತ ನೀವೇನಾದರೂ ಬರೆದಿದ್ದರೆ ನಿಮಗೆ ಒಂದು ಅಂಕ ಫಿಕ್ಸ್ ಆಗಿ ಬರ್ತಕ್ಕಂಥದ್ದು. ಇನ್ನು ಐದನೇ ಪ್ರಶ್ನೆ ನೋಡೋದಾದರೆ, ಮುಸ್ಲಿಮರಿಗೆ ಪ್ರತ್ಯೇಕ ರಾಜಕೀಯ ಪ್ರಾತಿನಿಧ್ಯ ನೀಡುವ ಪ್ರತ್ಯೇಕ ಚುನಾವಣಾ ಮತಗಟ್ಟೆ ವ್ಯವಸ್ಥೆಯನ್ನು ಜಾರಿಗೆ ತಂದಿರತಕ್ಕಂಥದ್ದು. ಇಲ್ಲಿ ಆಪ್ಷನ್ ನೋಡೋದಾದರೆ ಹದಿನೆಂಟುನೂರ ಮೂವತ್ತ್ಮೂರರ ಚಾರ್ಟರ್ ಕಾಯ್ದೆ, ಇದು ನಿಮಗೆ ತಪ್ಪು. ಹದ್ ಹದಿನೆಂಟುನೂರ ತೊಂಬತ್ತೆರಡರ ಭಾರತೀಯ ಪರಿಷತ್ ಕಾಯ್ದೆ, ಇದು ಕೂಡ ರಾಂಗ್ ಆಗ್ತಕ್ಕಂಥದ್ದು. ಇನ್ನು ಹತ್ತೊಂಬತ್ತು ನೂರ ಮೂವತ್ತೈದರ ಭಾರತ ಸರ್ಕಾರ ಕಾಯ್ದೆ, ಇದು ಕೂಡ ತಪ್ಪಾಗುತ್ತದೆ. ಸೊ ನಿಮ್ಮ ಕರೆಕ್ಟ್ ಆಗಿರ್ತಕ್ಕಂಥ ಆನ್ಸರ್ ಯಾವುದಪ್ಪ ಅಂತಂದರೆ ಇಲ್ಲಿ ಹತ್ತೊಂಬತ್ತು ನೂರ ಒಂಬತ್ತರ ಭಾರತೀಯ ಪರಿಷತ್ ಕಾಯ್ದೆ. ಸೊ ನಿಮ್ಮ ಐದನೇ ಪ್ರಶ್ನೆಗೆ ಆಪ್ಷನ್ ಡಿ ಹತ್ತೊಂಬತ್ತು ನೂರ ಒಂಬತ್ತರ ಭಾರತೀಯ ಪರಿಷತ್ ಕಾಯ್ದೆ ಅಂತಕ್ಕಂಥ ಉತ್ತರ ಬರೆದಿದ್ದರೆ ನಿಮ್ಮ ಆನ್ಸರ್ ಕರೆಕ್ಟ್.
ಇನ್ನು ಕ್ವಶನ್ ನಂಬರ್ ಸಿಕ್ಸ್ ನೋಡೋದಾದರೆ, ಇವುಗಳಲ್ಲಿ ಯೋಜನೇತರ ವೆಚ್ಚವು ಅಂತಕ್ಕಂಥ ಪ್ರಶ್ನೆಗೆ ಇವುಗಳಲ್ಲಿ ಇವುಗಳಲ್ಲಿ ಯೋಜನೇತರ ವೆಚ್ಚವು ಅಂತಕ್ಕಂಥದ್ದು ಆಪ್ಷನ್ ಎ ಕೃಷಿ ವೆಚ್ಚ, ಬಿ ಸಾರಿಗೆ ವೆಚ್ಚ, ಸಿ ರಕ್ಷಣಾ ವೆಚ್ಚ, ಡಿ ಶೈಕ್ಷಣಿಕ ವೆಚ್ಚ ಅಂತಕ್ಕಂಥದ್ದು. ಸೊ ಕರೆಕ್ಟ್ ಆನ್ಸರ್ ಯಾವುದಪ್ಪ ಅಂತಂದರೆ ಇಲ್ಲಿ ಕ್ವಶನ್ ನಂಬರ್ ಸಿಕ್ಸ್ಗೆ ನಿಮಗೆ ಕರೆಕ್ಟ್ ಆಗಿರ್ತಕ್ಕಂಥ ಆನ್ಸರ್ ಯಾವುದಪ್ಪ ಅಂತಂದರೆ ಇಲ್ಲಿ ರಕ್ಷಣಾ ವೆಚ್ಚ ಅಂತ ನೀವೇನಾದರೂ ಬರೆದಿದ್ರೆ ಶ್ಯೂರ್ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಆನ್ಸರ್ ಕರೆಕ್ಟ್ ಆಗಿರ್ತದೆ. ಇನ್ನು ಕ್ವಶನ್ ನಂಬರ್ ಸೆವೆನ್ ನೋಡೋದಾದರೆ, ಗ್ರಾಹಕರಿಗೆ ಪರಿಹಾರ ಮೊತ್ತವು ರೂಪಾಯಿ ಹತ್ತು ಕೋಟಿಗಿಂತ ಹೆಚ್ಚಾದರೆ ದೂರನ್ನು ಸಲ್ಲಿಸಬೇಕಾದ ಗ್ರಾಹಕರ ಆಯೋಗ ಯಾವುದು ಅಂತಕ್ಕಂಥ ಪ್ರಶ್ನೆ ಇದೆ. ಪ್ರಶ್ನೆ ಇನ್ನೊಂದು ಸಲ ನೋಡ್ಕೊಂಡ್ರಿ, ಗ್ರಾಹಕರಿಗೆ ಪರಿಹಾರ ಮೊತ್ತವು ಹತ್ತು ಕೋಟಿಗಿಂತ ಹೆಚ್ಚಾಗಿದ್ದರೆ ದೂರನ್ನು ಸಲ್ಲಿಸಬೇಕಾದ ಗ್ರಾಹಕರ ಆಯೋಗ ಯಾವುದು ಅಂತಂದ್ರೆ ಇಲ್ಲಿ ಕ್ವಶನ್ ನಂಬರ್ ಸೆವೆನ್ ನೋಡ್ತಾ ಇದ್ದೀವಿ ನಾವು. ಆಪ್ಷನ್ ಎ ಜಿಲ್ಲಾ ಆಯೋಗ, ರಾಜ್ಯ ಆಯೋಗ, ತಾಲೂಕು ಆಯೋಗ ಮತ್ತು ರಾಷ್ಟ್ರೀಯ ಆಯೋಗ ಅಂತಕ್ಕಂಥ ನಾಲ್ಕು ಆಪ್ಷನ್ಗಳಿದ್ದಾವೆ. ಸೊ ನೀವು ಕರೆಕ್ಟಾಗಿ ಏನಾದರೂ ರಾಷ್ಟ್ರೀಯ ಆಯೋಗ ಅಂತಕ್ಕಂಥ ಆಪ್ಷನನ್ನು ಬರೆದಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಒನ್ ಮಾರ್ಕ್ ಸಿಗ್ತದೆ. ಇನ್ನು ಮಲ್ಟಿಪಲ್ ಚಾಯ್ಸ್ನಲ್ಲಿ ಕೊನೆಯ ಪ್ರಶ್ನೆ, ಮಹದ್ಕೆರೆ ಮತ್ತು ಕಲಾರಾಮ್ ಚಳವಳಿಗಳನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ರೂಪಿಸಿದ್ದು ಅಂತಕ್ಕಂಥ ಪ್ರಶ್ನೆಗೆ ಆಪ್ಷನ್ ನೋಡೋದಾದ್ರೆ ಇಲ್ಲಿ ಸರಿಯಾಗಿರ್ತಕ್ಕಂತಹ ಆಪ್ಷನ್ ಯಾವುದಪ್ಪ, ನಾನು ಡೈರೆಕ್ಟ್ಲಿ ಆನ್ಸರ್ಗೆ ಹೋಗ್ಬಿಡ್ತೀನಿ. Option A is the correct answer. ಅಸ್ಪೃಶ್ಯರು ಕನಿಷ್ಠ ಮಟ್ಟದ ಅವಕಾಶಗಳಿಂದ ವಂಚಿತರಾಗಿರುವುದನ್ನು ನಿರೂಪಿಸಲಿಕ್ಕೆ. ಸೊ ಕರೆಕ್ಟ್ ಆಗಿರ್ತಕ್ಕಂಥ ಆನ್ಸರ್ ಆಪ್ಷನ್ ಎ ಆಗಿರ್ತಕ್ಕಂಥದ್ದು. ಇಲ್ಲಿಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಮುಗಿತವೆ. ಇನ್ನು ಒಂದು ಅಂಕದ ಪ್ರಶ್ನೆಗಳು ನೋಡೋದಾದರೆ, ಮುಂದಿನ ಪ್ರಶ್ನೆ, ಈ ಕೆ ಪ್ರತಿಯೊಂದು ಪ್ರಶ್ನೆಗೂ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೀ ಅಂತಕ್ಕಂಥದ್ದು. ಸೊ ನಿಮಗೆ ನಂಬರ್ ಆಫ್ ಕ್ವಶನ್ಸ್ ಎಂಟು ಇರ್ತವೆ, ಸೊ ಮಾರ್ಕ್ಸ್ ಕೂಡ ಎಂಟು. ಸೊ ಅದರಲ್ಲಿ ಮೊದಲನೇ ಪ್ರಶ್ನೆ, ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಉಷ್ಣಾಂಶವನ್ನು ದಾಖಲಾಗಿರುವ ಪ್ರದೇಶ ಯಾವುದಪ್ಪ ಅಂತಂದ್ರೆ ಇಲ್ಲಿ ಉತ್ತರ ರಾಜಸ್ಥಾನದ ರುಯಿಲಿ. ರಾಜಸ್ಥಾನದ ರುಯಿಲಿ ಅಂತಕ್ಕಂತಹ ಆನ್ಸರ್ ಬರೆದಿದ್ರೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತದೆ. ಇನ್ನು ಪ್ರಶ್ನೆ ಹತ್ತು, ಹೆಣ್ಣು ಭ್ರೂಣ ಹತ್ಯೆ ಎಂದರೆ ಏನು ಅಂತಕ್ಕಂಥದ್ದು. ಇದಕ್ಕೆ ಉತ್ತರ ತಾಯಿಯ ಗರ್ಭದಲ್ಲಿರುವ ಹೆಣ್ಣು ಭ್ರೂಣವನ್ನು ಅದು ಹುಟ್ಟುವುದಕ್ಕಿಂತ ಮುಂಚೆನೇ ಅದನ್ನು ಹತ್ಯೆ ಮಾಡತಕ್ಕಂಥದ್ದನ್ನು ಹೆಣ್ಣು ಭ್ರೂಣ ಹತ್ಯೆ ಎಂದು ಕರೆಯುತ್ತೇವೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಹನ್ನೊಂದು, ಬ್ಯಾಂಕಿನ ಯಾವ ಖಾತೆಯಲ್ಲಿ ದಿನಕ್ಕೆ ಎಷ್ಟು ಬಾರಿ ಆದರೂ ವ್ಯವ ವ್ಯವಹರಿಸಬಹುದಾಗಿದೆ ಅಂತಕ್ಕಂಥದ್ದು. ಇದಕ್ಕೆ ಉತ್ತರ ಚಾಲ್ತಿ ಖಾತೆ. ಇದಕ್ಕೆ ಉತ್ತರ ಚಾಲ್ತಿ ಖಾತೆ ಅಂತ ಬರೆದಿದ್ರೆ ನಿಮ್ಮ ಉತ್ತರ ಕರೆಕ್ಟಾಗಿರ್ತದೆ. ಇನ್ನು ಪ್ರಶ್ನೆ ಸಂಖ್ಯೆ ಹನ್ನೆರಡು, ಅಧಿಕಾರ ವಿಕೇಂದ್ರೀಕರಣ ಏಕೆ ಬೇಕು ಅಂತಕ್ಕಂಥ ಪ್ರಶ್ನೆಗೆ ಅಭಿವೃದ್ಧಿ ಉತ್ತರ ನೋಡೋದಾದರೆ ಅಭಿವೃದ್ಧಿ ಜವಾಬ್ದಾರಿಯನ್ನು ವಹಿಸಿ ಕೊಡ್ತಕ್ಕಂತಹ ಒಂದು ಕಾರಣಕ್ಕಾಗಿ ಏನಪ್ಪ ಅಂತಂದರೆ ಅಧಿಕಾರ ವಿಕೇಂದ್ರೀಕರಣ ಬೇಕಾಗ್ತದೆ. ಉತ್ತರ ಇನ್ನೊಂದು ಸಲ ನೋಡ್ಕೊಂಬಿಡ್ರಿ, ಅಧಿಕಾರ ವಿಕೇಂದ್ರೀಕರಣ ಏಕೆ ಬೇಕು ಅಂತಂದರೆ ಇಲ್ಲಿ ಆಡಳಿತದ ಆಡಳಿತದ ಅಧಿಕಾರದ ಹಾಗೂ ಅಭಿವೃದ್ಧಿ ಜವಾಬ್ದಾರಿಯನ್ನು ವಹಿಸಿಕೊಡುವ ಸಲುವಾಗಿ ಅಧಿಕಾರ ವಿಕೇಂದ್ರೀಕರಣ ಬೇಕಾಗ್ತದೆ. ಮುಂದಿನ ಪ್ರಶ್ನೆ ಬಹಳಷ್ಟು ಸುಲಭವಾಗಿರ್ತಕ್ಕಂಥ ಪ್ರಶ್ನೆ. ನಮ್ಮ ಕ್ವಶನ್ ಪೇಪರ್ನಲ್ಲಿ ಈ ಪ್ರಶ್ನೆಯನ್ನು ಡಿಸ್ಕಷನ್ ಮಾಡಿದ್ದೀವಿ ಎರಡು ಬಾರಿ. ನಮ್ಮ ಸಂವಿಧಾನದ ಯಾವ ವಿಧಿಯು ಅಸ್ಪೃಶ್ಯತಾ ಆಚರಣೆಯನ್ನು ನಿಷೇಧಿಸ್ತದೆ? ಸಂವಿಧಾನದ ಹದಿನೇಳನೆಯ ವಿಧಿ ಅಂತ ಬರೆದಿದ್ರೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತದೆ.
ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಹದಿನಾಲ್ಕು, ವುಡ್ರೋ ವಿಲ್ಸನ್ರ ಪ್ರಕಾರ ಸಾರ್ವಜನಿಕ ಆಡಳಿತ ಎಂದರೆ ಏನು ಅಂತಕ್ಕಂತಹ ಈ ಪ್ರಶ್ನೆ ನೋಡೋದಾದರೆ ಉತ್ತರ ಏನಾಗಿರ್ತದೆ ಅಂತಂದ್ರೆ ಇಲ್ಲಿ ಕಾನೂನಿನ ಸಮಗ್ರ ಮತ್ತು ಕ್ರಮಬದ್ಧ ಜಾರಿಗೊಳಿಸುವಿಕೆ ಸಾರ್ವಜನಿಕ ಆಡಳಿತವಾಗಿರ್ತದೆ ಅಂತಂದೇಳಿ ವುಡ್ರೋ ವಿಲ್ಸನ್ ಅವರು ಸಾರ್ವಜನಿಕ ಆಡಳಿತ ಎಂದರೆ ಏನು ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಉತ್ತರ ಇನ್ನೊಂದು ಬಾರಿ ನೋಡೋಣ. ಕಾನೂನಿನ ಸಮಗ್ರ ಮತ್ತು ಕ್ರಮಬದ್ಧ ಜಾರಿಗೊಳಿಸುವಿಕೆ ಸಾರ್ವಜನಿಕ ಆಡಳಿತವಾಗಿರ್ತದೆ ಅಂತಂದೇಳಿ ವುಡ್ರೋ ವಿಲ್ಸನ್ ಹೇಳ್ತಾರೆ. ಇನ್ನು ಪ್ರಶ್ನೆ ಸಂಖ್ಯೆ ಹದಿನೈದು, ತೀನ್ ಮೂರ್ತಿ ಹೈಪಾ ಚೌಕ್ ಎಲ್ಲಿ ಕಂಡು ಬರ್ತದೆ? ತೀನ್ ಮೂರ್ತಿ ಹೈಪಾ ಚೌಕ್ ಅಂತಕ್ಕಂಥದ್ದು ಎಲ್ಲಿ ಕಂಡು ಬರ್ತದಪ್ಪ ಅಂತಂದ್ರೆ ಇಲ್ಲಿ ನಿಮ್ಮ ಉತ್ತರ ದೆಹಲಿ ಆಗಿರಬೇಕು. ಇನ್ನು ಮುಂದಿನ ಪ್ರಶ್ನೆ, ಭಾಳಷ್ಟು ಸುಲಭವಾಗಿರ್ತಕ್ಕಂಥ ಪ್ರಶ್ನೆ ಯಾವುದಪ್ಪ ಅಂತಂದರೆ ಇದು ಯಾವುದಂತಂದರೆ ಭಾರತದ ಉಕ್ಕಿನ ಮನುಷ್ಯ ಎಂದು ಕರೆಯಲ್ಪಡುವವರು ಯಾರು ಅಥವಾ ಯಾರನ್ನು ಭಾರತ ಉಕ್ಕಿನ ಮನುಷ್ಯ ಅಂತ ಕರೀತಾರೆ ಅಂತಂದ್ರೆ ಇಲ್ಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರನ್ನು ಭಾರತ ಉಕ್ಕಿನ ಮನುಷ್ಯ ಅಂತಾರೆ. ಸರ್ದಾರ್ ವಲ್ಲಭಾಯಿ ಪಟೇಲ್ ಬರೆದಿದ್ದರೆ ನಿಮ್ಮ ಉತ್ತರ ಸರಿಯಾಗಿರ್ತದೆ. ಇನ್ನು ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಹದಿನೇಳನ್ನು ನೋಡೋದಾದರೆ ಲಿಂಗತ್ವ ಅಲ್ಪಸಂಖ್ಯಾತರ ತಾರತಮ್ಯ ಹೋಗಲಾಡಿಸಲು ಕೈಗೊಂಡಿರ್ತಕ್ಕಂಥ ಕ್ರಮಗಳೇನು ಅಂತಕ್ಕಂಥ ಪ್ರಶ್ನೆಗೆ ಉತ್ತರ ಏನಾಗಿರಬೇಕು? ಶಿಕ್ಷಣ, ವಿಜ್ಞಾನ, ಸಂಸ್ಕೃತಿಗೆ ಪ್ರೋತ್ಸಾಹ, ತಾಂತ್ರಿಕ ಶಿಕ್ಷಣ ಮತ್ತು ರಚನಾತ್ಮಕ ಚಿಂತನೆಗೆ ಚಿಂತನೆ ಬಗೆಗೆ ಕಾರ್ಯನಿರ್ವಹಿಸುವುದು, ಪರಿಸರ ವಿಜ್ಞಾನದ ಬಗೆಗೆ ಕಾಳಜಿಯನ್ನು ವಹಿಸ್ತಕ್ಕಂಥದ್ದು. ಹಾಗಾಗಿ ಯುನೆಸ್ಕೋದ ಅಥವಾ ಯುನೆಸ್ಕೋದ ಕಾರ್ಯಗಳೇನು ಅಂತಕ್ಕಂಥದ್ದನ್ನು ನಮ್ಮ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡಿದ್ದೀವಿ. ಭಾಳಷ್ಟು ಉಪಕಾರಿ ಆಗತಕ್ಕಂಥದ್ದು. ಜನಮಂದೆಯು ದೋಂಬಿಗಿಂತ ಹೇಗೆ ಭಿನ್ನವಾಗಿದೆ, ಇವುಗಳ ವ್ಯತ್ಯಾಸವನ್ನು ಕೂಡ ನಮ್ಮ ಪ್ರಶ್ನೆ ಪತ್ರಿಕೆಯ ವಿಡಿಯೋಗಳಲ್ಲಿ, ನಿರೀಕ್ಷಿತ ಪ್ರಶ್ನೆ ಪತ್ರಿಕೆ ವಿಡಿಯೋಗಳಲ್ಲಿ ಚರ್ಚೆ ಮಾಡಿದ್ದೀವಿ. ಬಾಲ್ಯ ವಿವಾಹವನ್ನು ನಾವು ಹೇಗೆ ತಟ್ಟೆ ತಡೆಗಟ್ಟಬಹುದು ಅಂತಕ್ಕಂಥದ್ದನ್ನು ಇದರಲ್ಲಿ ಒಂದಿಷ್ಟು ಸ್ಪೆಸಿಫಿಕ್ ಪಾಯಿಂಟ್, ಒಂದಿಷ್ಟು ಜನರಲ್ ಪಾಯಿಂಟ್ ಬರೋದು ಕೂಡ ಟೂ ಮಾರ್ಕ್ಸ್ ನಿಮಗೆ ಸಿಗ್ತಕ್ಕಂಥದ್ದು. ಇನ್ನು ಬಕ್ಸಾರ್ ಕದನವು ಭಾರತದ ಬ್ರಿಟಿಷರ್ ಬಂಗಾಳದ ನಿಜವಾದ ಒಡೆಯರನ್ನು ಹೇಗೆ ಮಾಡಿತು ಅಂತಕ್ಕಂಥ ಪ್ರಶ್ನೆಯನ್ನು ಕೂಡ ನಾವು ಚರ್ಚೆ ಮಾಡಿದ್ದೀವಿ. ಗೋವಾವನ್ನು ಪೋರ್ಚುಗೀಸರಿಂದ ಹೇಗೆ ಮುಕ್ತಗೊಳಿಸಲಾಯಿತು ಅಂತಕ್ಕಂಥ ಪ್ರಶ್ನೆ, ಜಿ ಐ ಎಸ್ ಮತ್ತು ಜಿ ಪಿ ಎಸ್ಗಳ ನಡುವಿನ ವ್ಯತ್ಯಾಸ, ಈ ಒಂದು ಪ್ರಶ್ನೆ ನಮ್ಮ ಮಾಡೆಲ್ ಕ್ವಶನ್ ಪೇಪರ್ ಅಥವಾ ನಿರೀಕ್ಷಿತ ಪ್ರಶ್ನೆ ಪತ್ರಿಕೆಯಲ್ಲಿ ನಾವು ತೆಗೆದುಕೊಂಡಿರಲಿಲ್ಲ. ಹಾಗಾಗಿ ಈ ಒಂದು ಪ್ರಶ್ನೆಯನ್ನು ನಾವು ಚರ್ಚೆ ಮಾಡಿರೋದಿಲ್ಲ. ನೀವು ಬರೆದಿರ್ತೀರಂತ ಅನ್ಕೊತೀನಿ. ಇಸ್ರೋದ ಮಹಾಸಾಧನೆಗಳು ಯಾವುವು ಅಂತಕ್ಕಂಥದ್ದನ್ನು ಕೂಡ ಡಿಸ್ಕಷನ್ ಮಾಡಿದ್ದೀವಿ. ವಸತಿಹೀನರಿಗೆ ಸರ್ಕಾರವು ಕೈಗೊಂಡಿರುವ ವಸತಿ ಯೋಜನೆಗಳನ್ನು ಹೆಸರಿಸಿ ಅಂತಕ್ಕಂಥದ್ದು. ಉದ್ಯಮಶೀಲತೆ ಒಂದು ಸೃಜನಾತ್ಮಕ ಚಟುವಟಿಕೆಯಾಗಿದೆ ಹೇಗೆ? ಸ್ವಲ್ಪ ಇಲ್ಲಿ ಎರಡು ಅಂಕದ ಪ್ರಶ್ನೆಗಳು ಸ್ವಲ್ಪ ಕಷ್ಟಕರ ಅಂತ ಸ್ವಲ್ಪ ಅನಿಸ್ತದೆ. ಫಾರ್ ಎಕ್ಸಾಂಪಲ್, ಈಗ ವಸತಿಹೀನರಿಗೆ ಸರ್ಕಾರವು ಕೈಗೊಂಡಿರ್ತಕ್ಕಂತಹ ವಸತಿ ಯೋಜನೆಗಳ ಹೆಸರಿಸಿರಿ ಅಂತಂದಾಗ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಬರ್ತದೆ, ಪ್ರಧಾನಮಂತ್ರಿ ಆವಾಸ್ ಇಂದಿರಾ ಗಾಂಧಿ ಆವಾಸ್ ಯೋಜನೆ ಬರ್ತದೆ, ಅಂಬೇಡ್ಕರ್ ಆವಾಸ್ ಯೋಜನೆ ಕೂಡ ಇದರಲ್ಲಿ ಬರ್ತಕ್ಕಂಥದ್ದು. ಇನ್ನು ಡೈರೆಕ್ಟ್ಲಿ ನಾವು ಮುಂದಿನ ಪ್ರಶ್ನೆ ನೋಡೋದಾದರೆ ವಸತಿಹೀನರಿಗೆ ಆಯಿತು, ಉದ್ಯಮಶೀಲತೆ ಒಂದು ಸೃಜನಾತ್ಮಕ ಚಟುವಟಿಕೆಯಾಗಿದೆ ಹೇಗೆ ಅಂತಕ್ಕಂಥ ಪ್ರಶ್ನೆಗೆ ಉತ್ತರ ಹೇಗೆಂದರೆ ಇದು ಒಂದು ಸೃಜನಾತ್ಮಕ ಚಟುವಟಿಕೆ.
ಹೊಸದನ್ನು ಸೂಚಿಸುವ ಸಾಮರ್ಥ್ಯವನ್ನು ಹೊಂದಿರತಕ್ಕಂಥದ್ದು. ಇದು ಅವಕಾಶಗಳನ್ನು ಹುಡುಕುತ್ತಿರುವವರಿಗೆ ಅನುಕೂಲವಾಗಿರ್ತಕ್ಕಂಥದ್ದು. ಹೆಚ್ಚು ಲೆಕ್ಕಾಚಾರ ಹಾಕಿ ಪಡಿತಕ್ಕಂಥ ಒಂದು ವಿಚಾರ ಆಗಿರ್ತಕ್ಕಂಥ. ಇನ್ನೊಂದು ಎರಡು ಮೂರು ಪಾಯಿಂಟ್ ಬರೆದ್ರೆ ಸಾಕಾಗ್ತದೆ. ಇನ್ನು ಪ್ರತಿಯೊಂದು ಪ್ರಶ್ನೆಗೂ ಆರು ಏಳು ವಾಕ್ಯಗಳಲ್ಲಿ ಉತ್ತರಿಸಿರಿ ಅಂತಕ್ಕಂಥದ್ದು. ಸ್ವಾಮಿ ದಯಾನಂದ ಸರ ಸರಸ್ವತಿಯವರ ಸಾಮಾಜಿಕ ಸುಧಾರಣೆಯನ್ನು ವಿವರಿಸಿರಿ ಅಂತಕ್ಕಂಥ ಪ್ರಶ್ನೆಗೆ ಮೂರು ಅಂಕದ ಪ್ರಶ್ನೆ. ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳೇನು ಅಂತಕ್ಕಂಥದ್ದನ್ನು ನಮ್ಮ ವಿಡಿಯೋದಲ್ಲಿ ಚರ್ಚೆ ಮಾಡಿದ್ದೀವಿ. ಹಾಗಾಗಿ ಅರಣ್ಯಗಳು ಬಹು ಉಪಯುಕ್ತವಾದ ಸಂಪನ್ಮೂಲಗಳಾಗಿವೆ ಹೇಗೆ ಅಂತಕ್ಕಂಥದ್ದನ್ನು ಸಮರ್ಥಿಸಿರಿ ಅಂತಕ್ಕಂಥದ್ದು. ಅಥವಾ ದೇಶದ ಅಭಿವೃದ್ಧಿಗೆ ವಿವಿಧ ನದಿ ಕಣಿವೆಗಳು ಯೋಜನೆಗಳು ಅವಶ್ಯಕವಾಗಿ ಸಮ್ ಸಮರ್ಥಿಸಿರಿ. ಎರಡರಲ್ಲಿ ಒಂದು ಬರೆದಿರ್ತೀರಂತ ಒಂದು ಗ್ಯಾರಂಟಿ ಇರ್ತಕ್ಕಂಥದ್ದು. ಇನ್ನು ಪಂಚವಾರ್ಷಿಕ ಯೋಜನೆಗಳು ಯಾವುವು ಅಂತಕ್ಕಂಥ ಪ್ರಶ್ನೆಗೆ ಉತ್ತರ ನೋಡೋದಾದರೆ ಆರ್ ಬಿ ಐಗೆ ಲಾಭ ತಂದು ಕೊಡ್ತಕ್ಕಂಥದ್ದು, ಅಂಚೆ ಮತ್ತು ದೂರವಾಣಿ ಸೇವೆಗಳನ್ನು ಸೇವೆಗಳಿಂದ ಆದಾಯ ಪಡಿತಕ್ಕಂಥದ್ದು, ಸಾರ್ವಜನಿಕ ಉದ್ಯಮ ಉದ್ಯಮ ಗಳಿಸುವ ಲಾಭ, ಭಾರತೀಯ ಏನಪ್ಪ ಅಂತಂದರೆ ಇಲ್ಲಿ ಬರ್ತಕ್ಕಂತಹ ಒಂದು ಆದಾಯಗಳು. ಇಲ್ಲಿ ಸ ಒಂದಿಷ್ಟು ಪ್ರಶ್ನೆ ಸಂಖ್ಯೆ ಇಪ್ಪತ್ತೇಳು ಪಂಚವಾರ್ಷಿಕ ಯೋಜನೆ ಉದ್ದೇಶಗಳು ಏನಂತಕ್ಕಂಥ ಚರ್ಚೆ ಮಾಡಿದ್ವಿ. ಕೇಂದ್ರ ಸರ್ಕಾರದ ತೆರಿಗೆಯೇತರ ಆದಾಯದ ಮೂಲತದ ಮೂಲಗಳ ಯಾವುವು ಅಂತಕ್ಕಂಥದ್ದು ಇದು ಕೂಡ ಭಾಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಆಗಿತ್ತು, ಚರ್ಚೆ ಮಾಡಿದ್ವಿ. ಬ್ಯಾಂಕಿನ ಕಾರ್ಯಗಳು ಯಾವುವು ಅಂತಕ್ಕಂಥದ್ದನ್ನು ಚರ್ಚೆ ಮಾಡಿದ್ವಿ. ಗ್ರಾಹಕ ನ್ಯಾಯಾಲಯಕ್ಕೆ ಸಲ್ಲಿಸುವ ದೂರಿನಲ್ಲಿ ಇರಬೇಕಾದ ಮಾಹಿತಿಗಳು ಯಾವುವು. ಎರಡನೇ ಮಹಾಯುದ್ಧದ ಪರಿಣಾಮಗಳಂತೂ ಎರಡೂ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡಲ್ಪಟ್ಟಿದ್ವಿ. ಬ್ರಿಟಿಷರ ಭೂ ಕಂದಾಯ ನೀತಿ ಭಾರತೀಯ ರೈತರನ್ನು ಹೇಗೆ ಶೋಷಿಸಿತು ಶೋ ಶೋಷಿಸಿತು ಅಂತಕ್ಕಂಥದ್ದು. ಅನಕ್ಷರತೆಯ ನಿವಾರಣೆಗಾಗಿ ಪಟ್ಟಿ ಮಾಡಿರಂತಕ್ಕಂಥದ್ದು. ಬಾಲಕಾರ್ಮಿಕ ಸಮಸ್ಯೆಗಳನ್ನು ಚರ್ಚೆ ಮಾಡಿದ್ವಿ ನಮ್ಮ ವಿಡಿಯೋದಲ್ಲಿ. ಮಣ್ಣಿನ ಸವೆತವನ್ನು ಹೇಗೆ ತಡೆಗಟ್ಟಬಹುದು ಇದನ್ನು ಕೂಡ ಚರ್ಚೆ ಮಾಡಿದ್ವಿ. ನಾಲ್ವಡಿ ಕೃಷ್ಣರಾಜಸಾಗರ ನಾಲ್ಕು ಅಂಕದ ಪ್ರಶ್ನೆಗೆ ಇದು ಹಂಡ್ರೆಡ್ ಪರ್ಸೆಂಟ್ ಎರಡರಲ್ಲಿ ಕೂಡ ಚರ್ಚೆ ಮಾಡಿದ್ವಿ. ವಿಫಲತೆಗೆ ಕಾರಣಗಳನ್ನು ಕೂಡ ನಾವು ಚರ್ಚೆ ಮಾಡಿದ್ವಿ. ಆಮೇಲೆ ಭಾರತ ಸ್ವಾತಂತ್ರ್ಯ ಹೋರಾಟದಲ್ಲಿ ಸುಭಾಷ್ ಚಂದ್ರ ಪಾ ಪಾತ್ರ ಹೆಂಗಿತ್ತು ಅಂತಕ್ಕಂಥದ್ದು ಇದು ಚರ್ಚೆ ಮಾಡಿದ್ವಿ. ವಿಶ್ವಸಂಸ್ಥೆಯ ಸಾಧನೆಗಳನ್ನು ಕೂಡ ಚರ್ಚೆ ಮಾಡಿದ್ವಿ. ಪ್ರವಾಹಗಳಿಗೆ ಕಾರಣಗಳು ಕೂಡ ನಾವು ಡಿಸ್ಕಸ್ ಮಾಡೇ ಮಾಡಿದ್ದೀವಿ. ಬೇಕಿದ್ರೆ ನಮ್ಮ ವಿಡಿಯೋಗಳನ್ನ ಚೆಕ್ ಮಾಡ್ಕೋಬೋದು. ಇನ್ನು ಮೂವತ್ತೆಂಟನೇ ಪ್ರಶ್ನೆ ಕೋರಮಂಡಲ ತೀರ ಮ್ಯಾಪಿಗೆ ಸಂಬಂಧಪಡ್ತಕ್ಕಂಥದ್ದು. ಇದು ತಮಿಳುನಾಡು. ಇದು ರೇಖಾಂಶ ಬರಿತೀರಿ. ಹಿರಾಕುಡ್ ಯೋಜನೆ ಬಗ್ಗೆ ಬರೀಬೇಕು. ರಾಣಾ ಪ್ರತಾಪ್ ಸಾಗರ, ನರ್ಮದಾ ನದಿ, ಕನ್ಯಾಕುಮಾರಿ ಮತ್ತು ತಮಿಳುನಾಡು, ವಿಶಾಖಪಟ್ಟಣ ಆಂಧ್ರ ಪ್ರದೇಶ. ಹಾಗಾಗಿ ಇಲ್ಲಿ ಒಟ್ಟು ಇರ್ತಕ್ಕಂತಹ ಐದು ಅಂಕದ ಈ ಮ್ಯಾಪಿಗೆ ಸಂಬಂಧಪಡ್ತಕ್ಕಂಥದ್ದು ಎಂಟು ಕೊಟ್ಟಿರ್ತಾರೆ, ಐದು ಸರಿಯಾಗಿರ್ತಕ್ಕಂತಹ ಪ್ಲೇಸಸ್ಗಳನ್ನ ಗುರುತಿಸಬೇಕು. ಸೊ ಹಾಗಾಗಿ ನಾವಿಲ್ಲಿ ಸಾಧ್ಯವಾದಷ್ಟು ನಮ್ಮ ಪ್ರಶ್ನೆ ಪರೀಕ್ಷೆಗಿಂತ ಮುಂಚೆ ಅಪ್ಲೋಡ್ ಮಾಡಿರ್ತಕ್ಕಂಥ ವಿಡಿಯೋದಲ್ಲಿ ಆಲ್ಮೋಸ್ಟ್ ಒಂದು ನನ್ನ ಪ್ರಕಾರ ಒಂದು ಫಿಫ್ಟಿ ಪ್ಲಸ್ ಮಾರ್ಕ್ಸ್ಗಳು ಬಂದಿರತಕ್ಕಂಥದ್ದು. ಹಾಗಾಗಿ ಇನ್ನು ಮುಂದೆ ಬರ್ತಕ್ಕಂಥ ಸೈನ್ಸ್ನಲ್ಲಿ ಕೂಡ ಇದೇ ರೀತಿಯಾಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯನ್ನು ಚರ್ಚೆ ಮಾಡೋಣ. ಎಲ್ಲರಿಗೂ ಧನ್ಯವಾದಗಳು.